ಇದೇ ವಾರದಲ್ಲಿ ಅಮೆರಿಕ ಮತ್ತೆ ಕೆನಡಾದಲ್ಲಿ ನಡೆದಂತ ಒಂದು ಘಟನೆ ಇದು ಸ್ವಲ್ಪ ಮಿಸ್ಟೀರಿಯಸ್ ಆಗಿದೆ. ಯಾಕೆ ಅಂದ್ರೆ ರಾತ್ರಿ ಸಮಯದಲ್ಲಿ ಅಮೆರಿಕ ಮತ್ತೆ ಕೆನಡಾದಲ್ಲಿ ಒಂದು ಉತ್ಸವ ನಡೀತಾ ಇದೆ, ಪರ್ಸಿಡ್ ಖಗೋಳ ಉತ್ಸವ ಅಂತೇಳಿ. ಆ ಉತ್ಸವದಲ್ಲಿ ರಾತ್ರಿ ಸಮಯದಲ್ಲಿ ಯಾವ ಯಾವ ಗ್ರಹಗಳು ಕಣ್ಣಿಗೆ ಕಾಣಿಸುತ್ತೆ ಅಂತೇಳಿ ಆ ದೇಶದ ಜನರು ರಾತ್ರಿ ಒಂದು ಜಾಗದಲ್ಲಿ ಸೇರ್ಬಿಟ್ಟು ಅಟ್ಮಾಸ್ಫಿಯರ್ನಲ್ಲಿ ನೋಡ್ತಾರೆ ಬರೀ ಕಣ್ಣಲ್ಲಿ. ಆ ತರ ಅವರು ನೋಡುವಾಗ ಅವ್ರ ಕಣ್ಣಿಗೆ ಒಂದು ಸ್ಪೈರಲ್ ಬೆಳಕು ಕಾಣಿಸಿದೆ. ಆ ಬೆಳಕು ಕಂಡಾಗ ಅವ್ರು ಏನ್ ತಿಳ್ಕೊಂಡಿದ್ದಾರೆ, ಯಾವುದೋ ಒಂದು UFO ಭೂಮಿ ಕೆಳಗಡೆ ಬೀಳ್ತಾ ಇದೆ ಅಂತ ತಿಳ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಅವರು ಚರ್ಚೆ ಮಾಡ್ತಾ ಇದ್ರು. ಅದು UFO ಇರ್ಬೋದಾ ಅಥವಾ ಬೇರೆ ಏನಾದರೂ ಭೂಮಿಗೆ ಧೂಮಕೇತು ಏನಾದರೂ ಬೀಳ್ತಾ ಇರ್ಬೋದಾ ಅಂತೇಳಿ ಎಲ್ಲರೂ ಪ್ಯಾನಿಕ್ ಆಗಿದ್ರು. ಲಾಸ್ಟಿಗೆ ಅಲ್ಲಿರುವಂಥ ಸೈಂಟಿಸ್ಟ್ಗಳು ಏನ್ ಮಾಡಿದ್ದಾರೆ, ಅದು UFO ಅಲ್ಲ ಅಂತೇಳಿ ಅವರು ಅದನ್ನ ಸಂಶೋಧನೆ ಮಾಡಿ ತಿಳ್ಕೊಂಡಿದ್ದಾರೆ. ಆಕ್ಚುಲಿ ಅಲ್ಲಿ ಏನು ನಡೆದಿದೆ ಅಂದ್ರೆ, ಇದೇ ತಿಂಗಳು 12ನೇ ತಾರೀಕು ರಾತ್ರಿ 10:30ಗೆ ಅಲ್ಲಿ ಒಂದು ಉತ್ಸವ ನಡೀತಾ ಇತ್ತು, ಪರ್ಸಿಡ್ಸ್ ಖಗೋಳ ಉತ್ಸವ ಅಂತೇಳಿ. ಆ ಉತ್ಸವದಲ್ಲಿ ಅಮೆರಿಕ ಮತ್ತೆ ಕೆನಡಾದ 10 ರಾಜ್ಯಗಳ ಜನರು ಯಾರು ನಕ್ಷತ್ರ ವೀಕ್ಷಣೆ ಮಾಡ್ತಾರಲ್ವಾ, ಈ ಅಟ್ಮಾಸ್ಫಿಯರ್ ಅಲ್ಲಿ ಏನು ನಡೀತಾ ಇದೆ, ಯಾವ ಗ್ರಹ ಯಾವ ಕಡೆ ಬರುತ್ತೆ ಅನ್ನೋದನ್ನ ಪ್ರತಿಯೊಬ್ಬರು ವೀಕ್ಷಣೆ ಮಾಡ್ತಾ ಇದ್ರು. ಆ ವೀಕ್ಷಣೆ ಮಾಡುವಾಗ ಆ ಒಂದು ಸ್ಪೈರಲ್ ಬೆಳಕು ಕಂಡಿದೆ. ಅದನ್ನ ಎಲ್ಲರೂ ಕನ್ಫ್ಯೂಸ್ ಆಗಿದ್ರು, ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಆಕ್ಚುಲಿ ಅದು ಏನು UFOನ ಅಥವಾ ಅದು ಬೇರೆ ಏನಾದ್ರು ಪ್ರಾಬ್ಲಮ್ ಆಗ್ತಿದೆನಾ ಅಂತೇಳಿ. ಆಮೇಲೆ ಅಲ್ಲಿರುವಂಥ ಎಕ್ಸ್ಪರ್ಟ್ಸ್ಗಳು ಚೆಕ್ ಮಾಡಿದಾಗ ಗೊತ್ತಾಗಿದೆ ಏನು ಅಂದ್ರೆ, ಅಲ್ಲಿ ಒಂದು ರಾಕೆಟ್ ಲಾಂಚ್ ಮಾಡಿದ್ರು. ಆ ರಾಕೆಟ್ ಲಾಂಚ್ ಆಗಿ ಕೆಳಗಡೆ ಬೀಳುವಾಗ, ಅದು ಬೀಳುವಾಗ ರಾಕೆಟಿಂದ ಬಂದಂತಹ ಆ ಒಂದು ಬೆಂಕಿ ಬೆಳಕು ಇದೆ ಅಲ್ವಾ, ಈ ತರ ಸ್ಪೈರಲ್ ತರ ಕಾಣಿಸ್ತಾ ಇತ್ತು. ಎಲ್ಲರೂ ಪ್ಯಾನಿಕ್ ಆಗಿದ್ರು. ಲಾಸ್ಟ್ಗೆ ಇದನ್ನೆಲ್ಲ ಅಲ್ಲಿರುವಂಥ ಎಕ್ಸ್ಪರ್ಟ್ಸ್ಗಳು ಕ್ಲಿಯರ್ ಆಗಿ ಅನಲೈಸ್ ಮಾಡಿ ಇವ್ರಿಗೆ ಹೇಳಿದ್ದಾರೆ, ಯಾರು ಪ್ಯಾನಿಕ್ ಆಗ್ಬಿಡಿ, ಅದು UFO ಅಲ್ಲ, ರಾಕೆಟ್ ಲಾಂಚ್ ಮಾಡಿರಲ್ವಾ, ಅದರಿಂದ ಕೆಳಗಡೆ ಬೀಳುವಾಗ ಅದರಲ್ಲಿ ಬಂದಂತ ಬೆಳಕು ಸೂರ್ಯನಿಂದ ರಿಫ್ಲೆಕ್ಟ್ ಆಗಿ ಆ ತರ ಸ್ಪೈರಲ್ ತರ ಕಾಣಿಸ್ತಾ ಇದೆ ಅಂತೇಳಿ ಅವ್ರಿಗೆಲ್ಲರಿಗೂ ಧೈರ್ಯ ಹೇಳಿದ್ದಾರೆ. ಆ ಒಂದು ಸ್ಪೈರಲ್ ಬೆಳಕು ಕೆಳಗಡೆ ಬಿದ್ದಾಗ ಅಲ್ಲಿರುವಂತ ಸ್ಪೇಸ್ ಎಕ್ಸ್ಪರ್ಟ್ಸ್ಗಳು ಇದರಿಂದ ಇರುವಂತ ಸೈನ್ಸ್ ಏನು ಅಂತ ತಿಳ್ಕೊಂಡಿದ್ದಾರೆ. ಆಕ್ಚುಲಿ ಅದ್ರ ಹಿಂದೆ ಇದ್ದಂತ ಸೈನ್ಸ್ ತುಂಬಾ ಸಿಂಪಲ್ ಆಗಿದೆ. ಅದು ಏನಪ್ಪಾ ಅಂದ್ರೆ, ಕೆನಡಾ ಸ್ಪೇಸ್ ಏಜೆನ್ಸಿ ಮತ್ತೆ ಅಸ್ಟ್ರೋ ಲ್ಯಾಬ್ ಅನುಸಾರ ಈ ಬೆಳಕು ಅತ್ಯಂತ ಸಾಧ್ಯತೆ ಇರುವಂತೆ ಯುರೋಪಿಯನ್ ಹವಾಮಾನ ಉಪಗ್ರಹವನ್ನು ಎತ್ಕೊಂಡು ಹೋದಾಗ ಅರಿಯನ್ 6 ರಾಕೆಟ್ನ ಎರಡನೇ ಹಂತ ತೈಲವನ್ನ ಬಿಸಾಡುತ್ತಾ ಅಟ್ಮಾಸ್ಫಿಯರ್ಗೆ ಚೆಲ್ಲಿದಾಗ ಅದಕ್ಕೆ ಬೆಂಕಿ ಹತ್ಕೊಂಡಿದೆ. ಆ ಬೆಂಕಿ ಹತ್ಕೊಂಡಾಗ ಅದರ ಮೇಲೆ ಸೂರ್ಯನ ಬೆಳಕು ಬಿದ್ದಾಗ ಅದು ಈ ತರ ಸ್ಪೈರಲ್ ಆಗಿ ಕಣ್ಣಿಗೆ ಕಾಣಿಸ್ತಾ ಇತ್ತು. ಲಾಸ್ಟ್ಗೆ ಇದು ಹುಟ್ಟೋದಕ್ಕೆ ಇನ್ನೊಂದು ಕಾರಣ ಇದೆ. ಏನು ಅಂದ್ರೆ, ಆ ರಾಕೆಟು 12ರ ರಾತ್ರಿ 9:30ಕ್ಕೆ ಫ್ರೆಂಚ್ ಗಯಾನ ಯುರೋಪ್ ಸ್ಪೇಸ್ ಪೋರ್ಟ್ ಇಂದ ಅವರು ಲಾಂಚ್ ಮಾಡಿದ್ದಾರೆ. ಆ ಸ್ಯಾಟಲೈಟ್ ಯಾವ್ದಪ್ಪ ಅಂದ್ರೆ, ಅವ್ರು ಲಾಂಚ್ ಮಾಡಿದ್ದು ಮೆಟಾಪ್ SGA-1. ಈ ಸ್ಯಾಟಲೈಟ್ ನ ಲಾಂಚ್ ಮಾಡಿದಾಗ ಈ ಒಂದು ಘಟನೆ ನಡೆದಿದೆ. ಈ ಘಟನೆ ನಡೆದ್ಬಿಟ್ಟು ಅಲ್ಲಿರೋರೆಲ್ಲ ಶಾಕ್ ಆಗಿದ್ದಾರೆ. ಇದನ್ನ ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಈ rocket second stage restart ಆಗುತ್ತಲ್ವಾ, restart ಆದಾಗ ಅದರಲ್ಲಿರುವಂಥ ಕೆಲವೊಂದು ಆಯಿಲ್ ಪಾರ್ಟಿಕಲ್ಸ್ಗಳು ಭೂಮಿಗೆ ಬೀಳ್ಬೇಕಾದ್ರೆ ಅದರಲ್ಲಿ ಕೆಲವೊಂದು ಚಿಕ್ಕ ಚಿಕ್ಕ ಕ್ರಿಸ್ಟಲ್ಗಳಾಗಿ ಡಿವೈಡ್ ಆಗಿದೆ. ಡಿವೈಡ್ ಆಗಿಬಿಟ್ಟು ಆ ಎಲ್ಲದಕ್ಕೂ ಬೆಂಕಿ ಹಚ್ಕೊಂಡಿದೆ. ಬೆಂಕಿ ಹಚ್ಕೊಂಡ್ಬಿಟ್ಟು ಅದು ಕೆಳಗಡೆ ಬೀಳುವಾಗ ತಿರುಗ್ತಾ ಇತ್ತು. ತಿರುಗಬೇಕಾದ್ರೆ ಅದ್ರ ಮೇಲೆ ಸೂರ್ಯನ ಬೆಳಕು ಕೂಡ ಬಿದ್ದಿದೆ. ಬಿದ್ದಾಗ ಅದು ಏನಾಗಿದೆ, ಪ್ರತಿಯೊಬ್ಬರು ಕಣ್ಣಿಗೆ ಸ್ಪೈರಲ್ ತರ ಅದು ಹೊಳಪು ಕೊಡ್ತಾ ಇತ್ತು. ಆ ಒಂದು ಬೆಳಕು ಸ್ಪೈರಲ್ ತರ ಬೀಳುವಾಗ ನಾವು ದೂರದಿಂದ ನೋಡುವಾಗ ಅದು ಒಂಥರ UFO ತರ ಅವ್ರ ಕಣ್ಣಿಗೆ ಕಾಣಿಸೋದು. ಇದು ನೀವು ಈ ಪಿಕ್ಚರ್ ಕೂಡ ನಾನು ಹಾಕಿರ್ತೀನಿ ನೋಡಿ, ಇದು ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಇದನ್ನು ನೋಡ್ಬಿಟ್ಟು ಅವರು ತುಂಬಾ ಶಾಕ್ ಆಗಿದ್ರು. ಇದು ಆಕ್ಚುಲಿ ಏನಾಗಿದೆ ಅಂತ ಇದೆಲ್ಲ ಡೀಟೇಲ್ಸ್ ಹೇಳಿದ್ಮೇಲೆ ಅಲ್ಲಿರುವಂತ ಜನರು ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಾರೆ.